ಅರಿಶಿನದ ಐಸ್ ಕ್ಯೂಬ್ ತ್ವಚೆಯ ಎಲ್ಲ ಸಮಸ್ಯೆಗೆ ಪರಿಹಾರ ಈ ಹೊಸ ಟ್ರೆಂಡ್. ಐಸ್ ಕ್ಯೂಬ್ ಥೆರಪಿ. ಅರಿಶಿನದ ಐಸ್ ಕ್ಯೂಬ್ಗಳು ಚರ್ಮದ ಆರೈಕೆಯಲ್ಲಿ ರಹಸ್ಯವಾಗಿ ಜನಪ್ರಿಯತೆಯನ್ನು ಗಳಿಸುತ್ತಿದ್ದು, ಇದರ ಮಿತವಾದ ಬಳಕೆಯು ನಿಮಗೆ ಸಾಕಷ್ಟು ಪ್ರಯೋಜನಗಳನ್ನು ನೀಡುತ್ತದೆ. ಉರಿಯೂತ ಕಡಿಮೆ. ಅರಿಶಿನವು ಕೆಂಪು ಚರ್ಮ ಮತ್ತು ಕಿರಿಕಿರಿಯನ್ನು ಶಮನಗೊಳಿಸಲು ಸಹಾಯ ಮಾಡುತ್ತದೆ. ಇದು ಮೊಡವೆ ಪೀಡಿತ ಅಥವಾ ಸೂಕ್ಷ್ಮ ಚರ್ಮಕ್ಕೆ ಉತ್ತಮವಾಗಿದೆ. ಚರ್ಮಕ್ಕೆ ಹೊಳಪು. ಅರಿಶಿನದ ಆಂಟಿ ಆಕ್ಸಿಡೆಂಟ್ಸ್ ಮಂದ ಚರ್ಮವನ್ನು ಹೊಳಪಿಸಲು, ಸೂಕ್ಷ್ಮ ರೇಖೆಗಳು ಮತ್ತು ಸುಕ್ಕುಗಳ ನೋಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮೊಡವೆ ನಿಯಂತ್ರಣ. ಅರಿಶಿನದ ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನು ಮೊಡವೆಗಳನ್ನು ಎದುರಿಸುತ್ತವೆ. ಉತ್ಪನ್ನಗಳ ಹೀರುವಿಕೆಗೆ ಸಹಾಯಕ. ನೀವು ಹಚ್ಚುವ ಸಿರಮ್ಗಳನ್ನು ಮತ್ತು ಮಾಯಿಶ್ಚರೈಸರ್ಗಳನ್ನು ಚರ್ಮ ಉತ್ತಮವಾಗಿ ಹೀರಿಕೊಳ್ಳಲು ಐಸ್ ಕ್ಯೂಬ್ಸ್ ಸಹಾಯ ಮಾಡುತ್ತದೆ. ಹೇಗೆ ತಯಾರಿಸುವುದು? ಟೀ ಚಮಚ ಅರಿಶಿನ ಪುಡಿಯನ್ನು ಕಾಲು ಕಪ್ಪು ನೀರಿನೊಂದಿಗೆ ಅಥವಾ ಹಾಲು ಅಥವಾ ಜೇನುತುಪ್ಪಗಳೊಂದಿಗೆ ಬೆರೆಸಿ. ಮಿಶ್ರಣವನ್ನು ಐಸ್ ಕ್ಯೂಬ್ ಟ್ರೇಗೆ ಸುರಿಯಿರಿ ಮತ್ತು ಫ್ರೀಜ್ ಮಾಡಿ. ಅನ್ವಯಿಸುವಿಕೆ. ಮುಖವನ್ನು ಚೆನ್ನಾಗಿ ತೊಳೆದು ಐಸ್ ಕ್ಯೂಬನ್ನು ನಿಧಾನವಾಗಿ ಮಸಾಜ್ ಮಾಡಿ ಮತ್ತು ಇದನ್ನು ಚರ್ಮದ ಆರೈಕೆಯಲ್ಲಿ ಮಿತವಾಗಿ ಬಳಸಿ. ಇನ್ಫ್ಯೂಸ್ಡ್ ಕ್ಯೂಬ್ಗಳು. ಹೆಚ್ಚುವರಿ ಪ್ರಯೋಜನಗಳಿಗಾಗಿ ನಿಮ್ಮ ಐಸ್ ಕ್ಯೂಬ್ಗಳಿಗೆ ಗ್ರೀನ್ ಟೀ, ರೋಸ್ ವಾಟರ್ ಅಥವಾ ಸೌತೆಕಾಯಿ ರಸದಂತಹ ಇತರ ಪ್ರಯೋಜನಕಾರಿ ಪದಾರ್ಥಗಳನ್ನು ಸೇರಿಸಿ.